ಜೀವನ ಸಂಗಾತಿ ಅಧ್ಯಾಯ ಅರವತ್ತೆರಡು. ಹಿಂದಿನ ದಿನ ರಾತ್ರಿ ತಡವಾಗಿ ಮಲಗಿದ್ರಿಂದ ಆರುಷಿಗೆ ಸ್ವಲ್ಪ ಲೇಟಾಗಿ ಎಚ್ಚರ ಆಗಿತ್ತು. ನಿಧಾನವಾಗಿ ಕಣ್ಬಿಟ್ಟು ನೋಡಿದಾಗ ಅದಾಗಲೇ ಎಂಟು ಗಂಟೆ ತೋರಿಸಿತ್ತು. ತಡಬಡಿಸಿ ಎದ್ದ ಆರುಷಿ ವಾಶ್ರೂಮ್ ಹೊಕ್ಕು ಬೇಗ ಸ್ನಾನ ಮುಗಿಸಿ ಬಂದು ರೆಡಿಯಾಗಿ ಕೆಳಗಡೆ ಬರುವಷ್ಟರಲ್ಲಿ ಅಡುಗೆ ಮನೆಯಿಂದ ತಿಂಡಿಯ ಘಮ ಆಗಲೇ ಬರ್ತಾಯಿತ್ತು. ಅಡುಗೆ ಮನೆಗೆ ಬಂದೋಳು ಗೊಂಬೆಯಂತೆ ನಿಂತಿದ್ಲು. ಆಫೀಸ್ಗೆ ರೆಡಿಯಾಗಿದ್ದ ಅಲೋಕ್ ಏಪ್ರಾನ್ ತೊಟ್ಟು ಅಡುಗೆ ಮಾಡ್ತಾ ಇದ್ದ. ಕೋಟ್ ತೆಗೆದು ಡೈನಿಂಗ್ ಟೇಬಲ್ನ ಕುರ್ಚಿಗೆ ಹಾಕಿ ಫಾರ್ಮಲ್ಸ್ನ ತೋಳುಗಳನ್ನು ಅರ್ಧಕ್ಕೆ ಮಡಿಸಿ ಏಪ್ರಾನ್ ತೊಟ್ಟು ತಿಂಡಿ ಮಾಡುವಲ್ಲಿ ನಿರತನಾಗಿದ್ದ ಅಲೋಕ್. ಅವನು ಮಾಡ್ತಾ ಇರೋ ಕೆಲಸವೇ ಹೇಳ್ತಾ ಇತ್ತು ಅವನೊಬ್ಬ ನುರಿತ ನಳಪಾಕ ತಜ್ಞ ಅಂತ. ಅಷ್ಟು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾ ಇದ್ದ ಅಲೋಕ್. ಸರ್, ನೀವ್ಯಾಕೆ ಈ ಅಡುಗೆ ಎಲ್ಲ ಮಾಡಕ್ಕೆ ಹೋದ್ರಿ? ಎಬ್ಸಿದ್ರೆ ನಾನೇ ಅಡುಗೆ ಮಾಡ್ತಾ ಇದ್ದೆ ಅಂತ ಹೇಳಿದ್ಲು. ಅವಳಿಗೆ ಒಂದು ರೀತಿ ಮುಜುಗರ ಆಗಿತ್ತು. ತಾನು ಎಂದೂ ಇಷ್ಟು ಹೊತ್ತು ಮಲಗಿದೋಳೆ ಅಲ್ಲ, ಇವತ್ತು ತುಂಬ ಹೊತ್ತು ಮಲಗದೆ ಅನ್ನೋ ಗಿಲ್ಟ್ ಕಾಡ್ತಾ ಇತ್ತು. ಅವಳನ್ನು ಅರಿತ ಅಲೋಕ್ ನಗುತ್ತಾ ಕಾಫಿ ಕಪ್ ಅವಳಿಗೆ ಕೊಡುತ್ತಾ, ಯಾಕೆ ಮಿಸ್ಸಸ್ ಅಲೋಕ್, ಯಾವಾಗಲೂ ಹೆಣ್ಮಕ್ಳು ಮಾತ್ರನೇ ಅಡುಗೆ ಮಾಡಬೇಕಾ, ಗಂಡ್ಮಕ್ಳು ಅಡುಗೆ ಮಾಡಬಾರ್ದಾ ಅಂತ ಒಂದು ಹುಬ್ಬನ್ನು ಹಾರಿಸಿ ಕೇಳ್ದ. ಹಾಗಲ್ಲ ಅಂತ ಹೇಳ್ದೋಳು ಮುಂದೆ ಮಾತಾಡೋಕೆ ಮಾತುಗಳಿಗೆ ಹುಡುಕುವಂತಾಗಿತ್ತು. ಸಣ್ಣಗೆ ನಕ್ಕ ಅಲೋಕ್ ಸೊಂಟ ಬಳಸಿ ಅವಳನ್ನು ತನ್ನ ಹತ್ರ ಎಳ್ಕೊಂಡು ಅವಳ ಮೂಗಿಗೆ ಮೂಗನ್ನು ಉಜ್ಜುತ್ತಾ, ಇದು ಇನ್ಮುಂದೆ ನಮ್ಮನೆ, ಏನು ಹೇಳು ನಮ್ಮನೆ, ನೀನೇ ಅಡುಗೆ ಕೆಲಸ ಮಾಡಬೇಕು ಅನ್ನೋ ಯಾವ ನಿಯಮವೂ ಇಲ್ಲ. ಬೆಳಗ್ಗೆ ನಾನು ತಿಂಡಿ ಮಾಡಿದ್ರೆ ರಾತ್ರಿ ನೀನು, ಅಕಸ್ಮಾತ್ ಮನೆಗೆ ಯಾರೇ ಬೇಗ ಬಂದರೂ ಅವರೇ ಅಡುಗೆ ಮಾಡೋದು, ಗೊತ್ತಾಯ್ತಾ? ನೀನು ನನ್ನ ಮನದರಸಿ, ಕೇವಲ ನನ್ನ ಹೆಂಡತಿ ಮಾತ್ರವಲ್ಲ, ನನ್ನ ಹೃದಯದ ಒಡತಿ ಅಂತ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತನ್ನ ಕೊಟ್ಟು ದೂರ ಸರಿದು ಅಡುಗೆ ಮನೆ ಹೊಕ್ಕ. ಅವನು ಹತ್ರ ಬಂದಾಗಲೇ ಮೈಮರ್ತಿದ್ದ ಆರುಷಿಗೆ ಅವನ ಈ ರೀತಿ ತುಂಬ ಹೊಸದು. ಅಲೋಕ್ ಸೊಂಟ ಹಿಡಿದ ತಕ್ಷಣ ಅವಳ ಮೈ ಒಂದು ಕ್ಷಣ ರೋಮಾಂಚನ ಆಗಿತ್ತು. ಕಿವಿಯ ಮೆದುವಿಗಂತೂ ಮುತ್ತು ಕೊಟ್ಟಾಗ ಪ್ರಪಂಚವನ್ನೇ ಮರೆಯುವಂತಾದ್ಲು ಆರುಷಿ. ಅವನೋದ ದಿಕ್ಕನ್ನೇ ನೋಡುತ್ತಾ ಹಾಗೆ ನಿಂತುಬಿಟ್ಲು. ದಿನ ಪೂರ್ತಿ ಹೀಗೆ ನನ್ನನ್ನು ನೋಡ್ತಾ ನಿಂತರೆ ಆಫೀಸಿಗೆ ಹೋಗೋದ್ಯಾರು? ಇವತ್ತು ನೀನು ನನ್ನ ಜೊತೆ ಆಫೀಸಿಗೆ ಬರ್ತೀಯಾ ಅಥವಾ ಮನೆಯಲ್ಲೇ ಇರ್ತೀಯಾ ಅಂತ ಅಡುಗೆ ಮನೆಯಿಂದಾನೇ ತಿಂಡಿ ಮಾಡ್ತಾ ಕೇಳ್ದ ಅಲೋಕ್. ಅವನ ಮಾತಿಗೆ ವಾಸ್ತವಕ್ಕೆ ಬಂದ ಆರುಷಿ ಕೈಯಲ್ಲಿರೋ ಕಾಫಿಯನ್ನು ಒಂದೇ ಸಮ ಘಟಘಟ ಅಂತ ಕುಡಿದು ಟೇಬಲ್ ಮೇಲೆ ಇಟ್ಟೋಳು, ನಾನು ಆಫೀಸಿಗೆ ಬರ್ತೀನಿ, ಮನೆಯಲ್ಲಿ ಒಬ್ಳಿಗೆ ಇರೋದಕ್ಕೆ ತುಂಬಾ ಬೇಜಾರಾಗತ್ತೆ ಅಂತ ಹೇಳಿದ್ಲು.
ಸಣ್ಣಗೆ ನಕ್ಕ ಅಲೋಕ್ ಸರಿ ಅಂತ ತಲೆಯಾಡಿಸ್ದ. ಅಡುಗೆ ಮನೆ ಬಾಗಿಲಿಗೆ ಬಂದ ಆರುಷಿ ಏನಾದರೂ ಸಹಾಯ ಮಾಡ್ಲಾ ಅಂತ ಕೇಳಿದ್ಲು. ಹಾಂ, ನಿನ್ನಿಂದ ಒಂದು ಸಹಾಯ ಆಗಬೇಕು, ಮಾಡು ಅಂತ ಕೇಳಿದ ತಕ್ಷಣ ಅವನ ಹತ್ತಿರಕ್ಕೆ ಹೋದವಳನ್ನು ತನ್ನತ್ತ ಎಳ್ಕೊಂಡೋನು, ನಿನ್ನ ದುಪ್ಪಟ್ಟದಿಂದ ನನ್ನ ಬೆವರನ್ನ ಒರೆಸು, ಅದೇ ನಿನ್ನ ಕೆಲಸ ಅಂತ ಹೇಳಿ ಕಣ್ಣು ಹೊಡೆದ. ಅವನ ಈ ಪರಿಯ ಹುಡುಗಾಟಕ್ಕೆ ನಾಚಿದ್ಲು ಆರುಷಿ. ಅವನು ಹೇಳ್ದಂತೆ ಅವಳ ದುಪ್ಪಟ್ಟದಿಂದ ಅವನ ಹಣೆಯಲ್ಲಿ ಜಮೆಯಾದ ಬೆವರನ್ನ ಮೃದುವಾಗಿ ಒರೆಸಿದ್ಲು. ಆದರೂ ಅವಳ ಕೈ ನಡುಗ್ತಾ ಇತ್ತು. ನಾನು ಪಲಾವ್ ಮಾಡಿದ್ದೀನಿ, ನಿಂಗೆ ಓಕೆ ಅಲ್ವಾ ಅಂತ ಹತ್ತಿರದಿಂದ ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ಕೇಳ್ತಾ ಇದ್ದೋನ್ಗೆ ಏನು ಹೇಳಬೇಕು ಅಂತಾನೆ ತಿಳಿಯದಾಯಿತು ಆರುಷಿಗೆ. ನಿಧಾನವಾಗಿ ತಲೆ ಆಡಿಸಿದ್ಲು ಹ್ಞೂ ಅನ್ನೋ ಥರ. ಮಧ್ಯಾಹ್ನ ಆಫೀಸಲ್ಲಿ ಊಟ ಮಾಡೋಣ, ರಾತ್ರಿಗೆ ಬಂದಾಗ ಏನಾದರೂ ಮಾಡಿದ್ರೆ ಆಯಿತು ಅಂತ ಹೇಳ್ದೋನ್ಗೆ ಮತ್ತೊಮ್ಮೆ ಹ್ಞೂ ಅನ್ನುವಂತೆ ತಲೆ ಆಡಿಸಿದ್ಲೇ ಹೊರತು ಬಾಯಿಂದ ಒಂದು ಮಾತು ಕೂಡ ಆಚೆ ಬರ್ತಿಲ್ಲ. ಅವನ ಸನಿಹವೇ ಅವಳ ಮಾತನ್ನು ಮರೆಸುವಂತಿದೆ. ಯಾವುದೋ ಮಾಯೆಗೆ ಒಳಗಾದವಳಂತೆ ಅವನ ಎಲ್ಲ ಮಾತಿಗೂ ಹ್ಞೂ ಅಂತ ಅಂತ ಇದ್ಲು. ಅದನ್ನು ಗಮನಿಸಿದ ಅಲೋಕ್, ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ದೀಯಾ ಅಲ್ವಾ ಅಂತ ಕೇಳಿದ್ದಕ್ಕೂ ಹ್ಞೂ ಅನ್ನುವಂತೆ ತಲೆ ಆಡಿಸ್ದೋಳು ತಕ್ಷಣ ಅವನೇನು ಕೇಳ್ದ ಅಂತ ಅರ್ಥ ಆಗಿ ಅವನ ಮುಖವನ್ನು ಒಮ್ಮೆ ನೋಡ್ದೋಳ್ಗೆ ನಾಚಿಕೆ ಮತ್ತಷ್ಟು ಒತ್ತರಿಸಿಕೊಂಡು ಬಂತು. ಅವನು ಮತ್ತೊಮ್ಮೆ ನಕ್ಕ. ಅವಳು ಅವನಿಂದ ಬಿಡಿಸ್ಕೊಂಡು ಮತ್ತೆ ರೂಮ್ಗೆ ಓಡ್ ಹೋದ್ಲು. ಬೆಳಗ್ಗೆ ಕಣ್ಣು ಬಿಟ್ಟ ಅನನ್ಯಾಳಿಗೆ ಬೆಡ್ ಮೇಲೆ ಮಲಗಿದಂತೆ ಭಾಸವಾಯಿತು. ತಾನು ಹಿಂದಿನ ದಿನ ಕಾರಲ್ಲಿದ್ದ ನೆನಪು ಅಷ್ಟೆ. ಅಂದರೆ ಕಾರಿಂದ ನನ್ನನ್ನು ಅಥರ್ವ ಎತ್ಕೊಂಡು ಬಂದ್ರಾ ಅಂತ ಅಂದ್ಕೊಂಡ್ಲು. ತಕ್ಷಣವೇ ತಡಬಡಿಸಿ ಎದ್ದು ಕೂತ್ಲು. ತನ್ನನ್ನೇ ತಾನೊಮ್ಮೆ ನೋಡ್ಕೊಂಡ್ಲು. ನೆನ್ನೆ ಹಾಕಿದ್ದ ಬಟ್ಟೆಯಲ್ಲೇ ಮಲಗಿದ್ಲು. ಸುತ್ತಮುತ್ತ ಒಮ್ಮೆ ಕಣ್ಣಾಡಿಸ್ದೋಳಿಗೆ ಅಥರ್ವ ಎಲ್ಲಿಯೂ ಕಾಣಿಸ್ಲಿಲ್ಲ. ಸೀದಾ ಎದ್ದು ವಾಶ್ರೂಮ್ಗೆ ಹೋದ್ಲು. ಸ್ನಾನ ಮುಗಿಸ್ದೋಳ್ಗೆ ಅರಿವಾಗಿದ್ದು ತಾನು ಬಟ್ಟೆಯನ್ನೇ ತಂದಿಲ್ಲ ಅಂತ. ಅಯ್ಯೋ ದೇವ್ರೆ, ಬರೋ ಅವಸರದಲ್ಲಿ ಬಟ್ಟೆಯನ್ನೇ ಮರೆತು ಬಂದೆ ಅಂತ ಬಚ್ಚಲು ಮನೆ ಬಾಗಿಲನ್ನು ಸರಿಸಿ ಕತ್ತನ್ನು ಮಾತ್ರ ಹೊರಗಡೆ ಹಾಕಿ ಅಲ್ಲಿ ನೋಡಿದ್ಲು. ಯಾರೂ ಇರಲಿಲ್ಲ. ಸದ್ಯ ಅಥರ್ವ ಬರೋ ಅಷ್ಟರಲ್ಲಿ ನಾನು ನನ್ನ ಬಟ್ಟೆನ ಹಾಕ್ಕೋಬೇಕು ಅಂತ ಅಲ್ಲೇ ಇದ್ದ ಟವಲನ್ನು ಮೈಗೆ ಸುತ್ತಕೊಂಡು ಆಚೆ ಬಂದ್ಲು. ನಿನ್ನೆ ಅಥರ್ವ ಕೊಡಿಸಿದ ಬಟ್ಟೆಗಳಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳೋಣ ಅಂತ ಆಚೆ ಬಂದೋಳು ಬ್ಯಾಗಿಗಾಗಿ ತಡ್ಕಾಡಿದ್ಲು. ಅಲ್ಲೆಲ್ಲಿಯೂ ಅವಳ ಬಟ್ಟೆ ಬ್ಯಾಗ್ ಸಿಗಲೇ ಇಲ್ಲ. ಅಯ್ಯೋ ದೇವ್ರೇ, ಈಗೇನು ಮಾಡೋದು ಅಂತ ಬೆಡ್ ಮೇಲೆ ಹಾಗೆ ಕೂತು ಯೋಚಿಸ್ತಾ ಇದ್ಲು. ಗಂಟೆ ಎಂಟಾದರೂ ಇನ್ನೂ ಎದ್ದೇಳಬೇಕು ಅಂತ ಅನ್ಸೋದೇ ಇಲ್ಲ ಈ ಮಹಾರಾಣಿ ಮೊಮ್ಮಗಳಿಗೆ ಅಂತ ಗೊಣಕ್ಕೊಂಡೇ ರೂಮಿಗೆ ಬಂದ ಅಥರ್ವ ಗರಾಬಿಡಿದವನಂತೆ ನಿಂತ. ತಕ್ಷಣವೇ ಅವಳಿಗೆ ಪೆನ್ ಹಾಕಿ ನಿಂತೋನು, ನಿಂಗೆ ಸ್ವಲ್ಪ ಕೂಡ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಈ ಥರ ಬಿಟ್ಟಿ ಶೋ ಕೊಡ್ಕೊಂಡು ನೀನು ಈ ಥರ ಕೂತ್ರೆ ನಾನು ನಿನ್ನ ಬ್ಯೂಟಿಗೆ ಬಿದ್ದು ಹೋಗೋದಿಲ್ಲ ಅಂತಂದ. ಅವನ ಧ್ವನಿ ಕೇಳಿದ್ದೆ ತನ್ನ ಅವಸ್ಥೆಯನ್ನೊಮ್ಮೆ ನೋಡ್ಕೊಂಡ ಅನನ್ಯ ಬೆಡ್ಶೀಟನ್ನು ಮೈ ತುಂಬ ಒದ್ದು ನಿಂತ್ಲು.
ಅದು ಸರ್, ನಿನ್ನೆ ನೀವು ಕೊಡಿಸಿದ ಬಟ್ಟೆ ಬ್ಯಾಗ್ ಎಲ್ಲಿಯೂ ಕಾಣ್ತಾ ಇಲ್ಲ ಅಂತ ಹೇಳ್ದಾಗಲೇ ಅವನಿಗೂ ನೆನಪಾಗಿದ್ದು ತಾನು ನಿನ್ನೆ ಮಲಗಿದ್ದ ಅನನ್ಯಾಳನ್ನ ಎತ್ಕೊಂಡು ಬಂದಾಗ ಕಾರಲ್ಲೇ ಬ್ಯಾಗ್ ಬಾಕಿ ಆಯಿತು ಅಂತ. ಮತ್ತೇನು ಮಾತಾಡ್ದವನು ಮತ್ತೆ ರೂಮ್ ಡೋರನ್ನು ಹಾಕ್ಕೊಂಡು ಕಾರ್ ಇದ್ದ ಹತ್ರ ಅವಳ ಬಟ್ಟೆ ಬ್ಯಾಗನ್ನು ತರೋಕೆ ಹೋದ. ಅವನು ಹೋದ ದಿಕ್ಕನ್ನೇ ನೋಡ್ತಾ ನಿಂತ್ಲು. ಅಲ್ಲ, ಈ ಸರ್ಗೆ ಮತಿಭ್ರಮಣೆ ಏನಾದರೂ ಆಗಿದ್ಯಾ? ಆ ದಿನ ನನ್ನ ಶೀಲವನ್ನೇ ದೋಚಿದವರಿಗೆ ಇಂದು ನನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕೆ ಕಷ್ಟ ಆಯ್ತಾ ಅಥವಾ ಬೋರ್ ಆಯ್ತಾ ಅಂತ ತನ್ನಲ್ಲೇ ಹೇಳ್ಕೊಂಡ್ಲು. ಆದರೆ ಕೇಳೋಕೆ ಮನಸ್ಸು ಬರಲಿಲ್ಲ. ಅದೇಕೋ ಮನಸ್ಸು ಭಾರವಾಗಿತ್ತು. ಅವನೇ ಹೇಳಿದ್ನಲ್ಲ, ಆದ ಅವಾಂತರದಿಂದ ಪ್ರೆಗ್ನೆಂಟ್ ಆದರೆ ಅದನ್ನು ತಗ್ಸೋಣ ಅಂತ. ರೂಮಿಗೆ ಬಂದ ಆರುಷಿ ಜೋರಾಗಿ ಉಸಿರಾಡ್ತಾ ತನ್ನ ಹೃದಯ ಬಡಿತವನ್ನು ಸಮಸ್ಥಿತಿಗೆ ತರೋಕೆ ಪ್ರಯತ್ನ ಮಾಡ್ತಾ ಇದ್ಲು. ಎಷ್ಟೇ ಆಗಲಿ ತಾನು ಕೂಡ ಮನಸಾರೆ ಪ್ರೀತಿಸಿದ ಹುಡುಗನೇ ಅಲ್ವಾ ಅವನು. ಅವನ ಸ್ಪರ್ಶಕ್ಕೆ ಬೆಣ್ಣೆ ಕರಗ್ದಂತೆ ಕರಗ್ತಾ ಇದ್ದೋಳು ಎಲ್ಲಿ ತನ್ನ ಸಂಯಮವನ್ನು ಕಳ್ಕೋತೀನೋ ಅಂತ ಅವನಿಂದ ಬಿಡಿಸ್ಕೊಂಡು ರೂಮಿಗೆ ಬಂದಿದ್ಲು. ಇಲ್ಲ, ಈಗಲೇ ನಾನು ಅವರ ಪ್ರೀತಿಯನ್ನು ಒಪ್ಪೋಕೆ ಸಾಧ್ಯ ಇಲ್ಲ. ಆದರೆ ಅವರ ಪ್ರೀತಿನ ತಿರಸ್ಕರಿಸೋಕೆ ನನ್ನಿಂದ ಕಾರಣಗಳೇ ಇಲ್ಲ. ಸ್ವಲ್ಪ ದಿನಗಳಾಗಲಿ, ನಂತರ ನನ್ನ ಪ್ರೀತಿಯನ್ನು ಹೇಳ್ಕೋತೀನಿ ಅಂತ ಅಂದ್ಕೊಂಡೋಳು ಆಫೀಸ್ ವೇರ್ ಹಾಕಿ ರೆಡಿಯಾಗಿ ಬಂದ್ಲು. ಇಬ್ಬರು ತಿಂಡಿಗೆ ಕೂತ್ರು. ಆರುಷಿ ಮೊದಲಿಗೆ ಪ್ಲೇಟ್ಗೆ ಹಾಕಿ ಅಲೋಕ್ಗೆ ಕೊಟ್ಟು ನಂತರ ತಾನು ಹಾಕ್ಕೊಂಡು ತಿನ್ನೋಕೆ ಕುಳಿತ್ಲು. ಒಂದು ತುತ್ತು ಬಾಯಿಗೆ ಇಡ್ತಾ ಇದ್ದಂತೆ ನಿಜಕ್ಕೂ ಕಳೆದೇ ಹೋದ್ಲು. ಅಷ್ಟು ರುಚಿಯಾಗಿತ್ತು ಪಲಾವ್. ತನ್ನಮ್ಮನನ್ನ ನೆನಪು ಮಾಡಿಕೊಂಡ್ಲು. ಅವರ ಕೈ ರುಚಿಯೂ ಇದೇ ಥರ ಇರ್ತಿತ್ತು ಅಂತ ಕಣ್ಣೀರಾದ್ಲು. ಅಲೋಕ್ ಕಣ್ಣಿಗೆ ಬೀಳದ ಹಾಗೆ ಕಣ್ಣೊರೆಸ್ಕೊಂಡ್ಲು. ಆದರೂ ಸೂಕ್ಷ್ಮ ಕಣ್ಣುಗಳಿದ್ದ ಅಲೋಕ್ಗೆ ಅದು ಬಿತ್ತು. ತಕ್ಷಣವೇ ಅವಳ ಕೈ ಹಿಡ್ಕೊಂಡು ತನ್ನತ್ತ ತಿರುಗಿಸ್ಕೊಂಡೋನು, ಯಾಕೋ ಏನಾಯಿತು ಅಂತ ಕೇಳಿದವನ ಮುಖದಲ್ಲಿ ಆತಂಕ. ಅವನ ಮುಖವನ್ನೇ ನೋಡಿದ ಆರುಷಿಗೆ ತನಗೋಸ್ಕರ ಮರುಗುವ ಜೀವವಿದೆ ಅಂತ ಸಂತೋಷಕ್ಕೆ ಮತ್ತಷ್ಟು ದುಃಖ ಹೆಚ್ಚಾಯಿತು. ಹೇಯ್, ಯಾಕಮ್ಮ ಆರುಷಿ, ತಿಂಡಿ ಖಾರ ಆಯ್ತಾ ಅಂತ ಅವನು ಕೇಳಿದ್ರೆ ಇವಳದು ಕೇವಲ ಅಳುವೇ ಉತ್ತರ. ತಗೋ ನೀರು ಕುಡಿ ಅಂತ ಅವನೇ ನೀರು ಕುಡಿಸಿ ಸಮಾಧಾನ ಮಾಡ್ದ. ಸಾರಿ ಸರ್, ಪಲಾವ್ ಖಾರ ಇರಲಿಲ್ಲ, ಬದಲಾಗಿ ನನ್ನಮ್ಮ ಮಾಡಿದ ಹಾಗೆ ರುಚಿ ಇತ್ತು, ನನ್ನಮ್ಮ ನೆನಪಾದರು ಅಷ್ಟೇ ಅಂತ ಮತ್ತೆ ತಿಂಡಿ ತಿನ್ನೋದನ್ನು ಮುಂದುವರ್ಸಿದ್ಲು. ಅವಳನ್ನು ನೋಡ್ದೋನ್ಗೆ ನಿಜಕ್ಕೂ ಬೇಸರವಾಯಿತು. ಅಮ್ಮ ಅನ್ನೋ ಪದಕ್ಕೆ ಎಷ್ಟು ಶಕ್ತಿ ಇದೆ. ಇವಳಿಗೆ ಇಲ್ಲದೇ ಇರೋ ಅಮ್ಮನ ನೆನಪಾಗತ್ತೆ, ಆದರೆ ನನಗೆ ಅಮ್ಮ ಇದ್ದರೂ ಅವರಿಗೆ ನಾನು ನೆನಪಾಗೋದಿಲ್ಲ. ಹ್ಞೂ, ಎಂತಹ ವಿಪರ್ಯಾಸ ಅಂತ ವಿಷಾದದ ನಗೆ ನಕ್ಕವನು ತಿಂಡಿ ಮುಗಿಸಿ ತನ್ನ ಕೋಟ್ ಹಾಕ್ಕೊಂಡು ಆರುಷಿಯನ್ನು ನೋಡ್ದ.
ಅವಳು ಸಿದ್ಧವಾದವಳಂತೆ ಐದು ನಿಮಿಷ ಅಂತ ಅಡುಗೆ ಮನೆಗೆ ಹೋದೋಳು ಎಲ್ಲವನ್ನ ಇಟ್ಟು ಸಿಂಕ್ನಲ್ಲಿ ತಟ್ಟೆ ಇಟ್ಟೋಳು ತನ್ನ ಬ್ಯಾಗ್ ತಗೊಂಡು ಅಲೋಕ್ನ ಹಿಂದೆಯೇ ನಡೆದ್ಲು. ತಗೋ ನಿನ್ನ ಬಟ್ಟೆಗಳು, ನಿನ್ನೆ ಗಡತ್ತಾಗಿ ಊಟ ತಿಂದ್ಬಿಟ್ಟು ರಾಣಿ ಥರ ಕಾರಲ್ಲೇ ಬಿತ್ಕೊಂಡಿಯಲ್ಲ, ಲಗೇಜ್ ಯಾರು ತರ್ತಾರೆ ಅನ್ನೋ ಪರಿಜ್ಞಾನ ಬೇಡವಾ? ನಾನೇನು ನಿನ್ನ ಜವಾನ ಅನ್ಕೊಂಡ್ಯಾ ಅಂತ ರೇಗ್ದ. ಬೆಡ್ಶೀಟ್ ಹೊತ್ಕೊಂಡು ಗೊಗ್ಗಯ್ಯನ ಹಾಗೆ ನಿಂತಿದ್ದೋಳು ಅವನ ಮಾತಿಗೆ ಬೆಚ್ಚಿದ್ಲು. ಕಣ್ಣಲ್ಲಿ ನೀರು ಅದಾಗಲೇ ಶೇಖರಣೆ ಆಗ್ತಾ ಇತ್ತು. ಇದೊಂದು ಚೆನ್ನಾಗಿ ಕಲ್ತಿದ್ಯಾ ಅಲ್ವಾ? ಏನಾದರೂ ಅಂದರೆ ಮುಖ ದಪ್ಪ ಮಾಡಿಕೊಂಡು ಅಳೋದು. ಛೇ, ಬೆಳಿಗ್ಗೆ ಬೆಳಿಗ್ಗೆನೇ ನಿನ್ನ ಅಳು ಮುಖ ನೋಡಿ ನನ್ನ ದಿನಾನೇ ಹಾಳಾಯಿತು ಅಂತ ಅವಳ ಮುಂದೆ ಅವನಿಷ್ಟಪಡೋ ನಿಂಬೆ ಬಣ್ಣದ ಟಾಪ್ಗೆ ಪಿಂಕ್ ಬಣ್ಣದ ಪ್ಲಾಜಾ ಪ್ಯಾಂಟ್ ಕೊಟ್ಟು, ಬೇಗ ಹಾಕೋ, ಬಿಟ್ಟಿ ಶೋ ಕೊಟ್ಕೊಂಡು ನಿಂತರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಗತಿ ಅಂತ ಜೋರು ಮಾಡಿ ಹೋದ ಅಥರ್ವ. ಸಾರಿ ಅನು ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಅವನಾಡಿದ ಮಾತುಗಳು ಗಂಟಲಿಂದ ಮಾತ್ರ ಬಂದಿತ್ತೇ ವಿನಃ ಮನಸ್ಸಿಂದ ಅಲ್ಲ. ಅವನು ಹೋದ ತಕ್ಷಣ ಕನ್ನಡಿ ಮುಂದೆ ನಿಂತೋಳು, ಈ ಸರ್ ನನ್ನನ್ನು ಎಬ್ಸಿದ್ರೆ ನಾನೇ ಎದ್ದು ಶಾಪಿಂಗ್ ಬ್ಯಾಗ್ ತರ್ತಾ ಇರಲಿಲ್ವಾ, ಅವರೇ ಮಾಡೋದು ಮಾಡಿ ಈಗ ನನಗೆ ಬೈತಾರೆ ಅಂತ ಗೊಣಗ್ದೋಳು ಅವನೇ ಆರಿಸಿಟ್ಟ ಬಟ್ಟೆಯನ್ನು ಹಾಕಿ ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಂಡು ಕೆಳಗಡೆ ಬಂದ್ಲು. ಹಿಂದಿನ ದಿನ ಅವನು ದೇವರ ದೀಪ ಹಚ್ಚು ಅಂತ ಹೇಳಿದ್ದು ನೆನಪಾಗಿ ಇಂದು ಅವಳೇ ದೀಪ ಹಚ್ಚೋಕೆ ಹೋದ್ಲು. ಆದರೆ ಅಲ್ಲಿ ಆಗ್ತಾನೆ ಕಟ್ಟಿದ ಹೂವಿನ ಹಾರ ಕೂಡ ಇತ್ತು. ಒಣಗಿದ ಹೂವನ್ನೆಲ್ಲ ತೆಗೆದು ಒಂದು ಬಟ್ಟೆಯಲ್ಲಿ ಸ್ವಚ್ಛ ಮಾಡಿ ಹೂವನ್ನು ಮುಡಿಸಿ ದೀಪ ಬೆಳಗಿಸಿದ್ಲು. ಮನಸ್ಸಲ್ಲೇ, ಆರುಷಿ, ನೀನು ಈ ಕೆಲಸವನ್ನು ಮಾಡಿದ್ದನ್ನು ನಾನು ನೋಡಿದ್ದೆ, ಅದಕ್ಕೆ ಈ ಕೆಲಸ ಈಗ ನನಗೆ ಉಪಯೋಗಕ್ಕೆ ಬಂತು ನೋಡು. ಆದರೆ ಆ ಮನೆಯಲ್ಲಿ ಪೂಜೆ ಮಾಡೋ ಮನಸ್ಸು ಬರ್ತಾ ಇರಲಿಲ್ಲ, ಈಗ ಅನಿವಾರ್ಯ ಆಗಿದೆ. Thanks ಕಣೆ, ನೀನು ಅಲೋಕ್ ಇಬ್ಬರೂ ಚೆನ್ನಾಗಿರಿ ಅಂತ ಹೇಳ್ದೋಳ್ಗೆ ದೇವರಿಗೆ ತನ್ನ ಪರವಾಗಿ ಏನನ್ನು ಕೇಳೋ ಮನಸ್ಸಿರಲಿಲ್ಲ. ಕೈ ಮುಗ್ದೋಳು ಹಿಂದೆ ತಿರುಗ್ದಾಗ ಅಲ್ಲೇ ಕೈ ಕಟ್ಟಿ ನಿಂತಿದ್ದ ಅಥರ್ವ. ಹ್ಞೂ, ಪರವಾಗಿಲ್ವೇ, ಬುದ್ಧಿ ಬಂದಿದೆ, ಇನ್ಮುಂದೆ ಸ್ವಲ್ಪ ಬೇಗ ಎದ್ದು ಈ ಕೆಲಸ ಮಾಡು ಆಯಿತಾ ಅಂತಂದ. ಹ್ಞೂ ಅಂತಂದ್ಲು. ಸರಿ ಬಾ ಕಾಫಿ ಮಾಡು ಅಂತಂದ. ಹಾಂ ಅಂತ ಬಾಯ್ ಬಿಟ್ಲು ಅನನ್ಯ. ಹಾಗಾದರೆ ಅನನ್ಯಾಗೊಂದು ಲೋಟ ಕಾಫಿ ಕೂಡ ಮಾಡೋಕ್ಕೆ ಬರೋದಿಲ್ಲ ಅಂತ ಅಥರ್ವನಿಗೆ ಗೊತ್ತಾದರೆ ಏನು ಮಾಡ್ತಾನೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.